Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಬ್ಯಾಡ್ ಕಮೆಂಟ್ ಹಾಕೋರಿಗೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಬ್ಯಾಡ್ ಕಮೆಂಟ್ ಹಾಕೋದಕ್ಕೂ ಮುಂಚೆ ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ ಅನ್ನೋದನ್ನು ಮರಿಬೇಡಿ. ಹಾಗೆ ನಿಮ್ಮ ತಾಯಿ ಕೂಡ ಹೆಣ್ಣು ಅಂತ ಮರಿಬೇಡಿ. ಈ ಪದಗಳನ್ನ ಹಾಕೋದಕ್ಕೆ ಇದು ಗಂಡು ಮಗುನ ಹೆಣ್ಮಗುನ ಹಾಕಿರೋದು ಅಂತ ಗೊತ್ತಿಲ್ಲ. ಹೆಣ್ಮಕ್ಳು ನೇಮ್ ಇದೆ, ಭಾಗ್ಯ ಅಂತ ನೇಮ್ ಇದೆ. ಇವರು ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ. ಮತ್ತು ಇನ್ನೊಂದು ಇಂಗ್ಲೀಷ್ನಲ್ಲಿ ಏನೋ ಇದೆ ಹೆಸರು ಅವ್ರದ್ದು, ನನಗಷ್ಟು ಗೊತ್ತಾಗಲಿಲ್ಲ. ಅವರು ಕೂಡ ತುಂಬಾ ಬ್ಯಾಡ್ವಾಗಿ ಹಾಕಿದ್ದಾರೆ ಕಮೆಂಟ್ನ. ಮನೆಗಳಲ್ಲಿ ನೋಡಿದ್ರೆ ಹೆಣ್ಮಕ್ಳುಗಳಿಗೆ ವಿಡಿಯೋ ಮಾಡೋದನ್ನು ನಿಲ್ಲಿಸಿ, ನಿಮ್ಮ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಿ ಅಂತ ಹೇಳ್ತಾರೆ. ಆ ರೀತಿ ಕಮೆಂಟ್ ಮಾಡಿದ್ದಾರೆ. ನನಗೂ ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಯರು ಇರೋದನ್ನು ನೆನೆಸ್ಕೊಳ್ಳಿ ಫಸ್ಟು. ಬ್ಯಾಡ್ ಕಮೆಂಟ್ ಮಾಡೋದಕ್ಕೂ ಮುಂಚೆ ನಿಮ್ಮ ತಾಯಿ ಹೊಟ್ಟೆಯಿಂದ ಬಂದಿರ್ತೀರ, ನಿಮ್ಮ ತಾಯಿ ಹೆಣ್ಣಲ್ವಾ? ನಿಮ್ಮನ್ನು ನಿಮ್ಮ ತಾಯಿ ಸೃಷ್ಟಿ ಮಾಡಿಲ್ಲ ಅಂತ ಅಂದಿದ್ದಿದ್ರೆ ನೀವು ಈ ಥರ ವರ್ಡ್ಗಳನ್ನ ಮಾತಾಡ್ತಿರ್ಲಿಲ್ಲ ಅನಿಸುತ್ತೆ. ಫಸ್ಟು ಬಾಯಿನ ಶುದ್ಧವಾಗಿಟ್ಕೊಳ್ಳಿ. ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರತಿಯೊಂದು ಹೆಣ್ಮಕ್ಳು ಕ್ಯಾರೆಕ್ಟ್ರು ಕೂಡ ಇದೇ ರೀತಿ ಇರುತ್ತೆ ಅಂತ ಹೇಳಬೇಡಿ. ಒಂದು ಕಷ್ಟದಿಂದ ಬಂದಿರುತ್ತೆ, ಒಂದು ಬಡವ ಮನೆಯಿಂದ ಬಂದಿರುತ್ತೆ ಹೆಣ್ಮಗು, ಒಂದು ಶ್ರೀಮಂತರ ಮನೆಯಿಂದ ಬಂದಿರುತ್ತೆ ಹೆಣ್ಣು, ಒಂದು ಮಧ್ಯಮ ಸ್ಥಿತಿಯಲ್ಲಿ ಇರುವಂಥ ಹೆಣ್ಣು ಕೂಡ ಈ YT ಜರ್ನಿಯಲ್ಲಿ ಬಂದಿರ್ತಾರೆ. ಎಲ್ಲರನ್ನೂ ಒಂದೇ ಸಮ ನೀವು ನೋಡಬೇಕೇ ಹೊರ್ತು, ಆದರೆ ಈ ಥರ ನೀವು ಬ್ಯಾಡ್ ಕಮೆಂಟ್ ಹಾಕಿ ಒಂಥರ ಕೀಳುವಾಗಿ ನೋಡಬೇಡಿ. ನಿಮ್ಮ ಮನೆಯ ಅಕ್ಕ ತಂಗಿಯರಂತ ನೋಡಿ, ನಿಮ್ಮ ಮನೆಯ ತಾಯಿ ಅಂತ ನೋಡಿ, ನಿಮ್ಮ ಮನೆಯ ಮಗಳು ಅಂತ ನೋಡಿ. ತುಂಬ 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 ನಾನು ಹೇಳ್ತಾನೆ ಇದ್ದೀನಿ, ರಿಪೋರ್ಟ್ ಮಾಡ್ತೀನಿ ಚಾನಲ್ನ ಅಂತ ಹೇಳ್ತಾನೆ ಇದ್ದೀನಿ ನಾನು. ನಿಜವಾಗ್ಲೂ ನನಗೆ ಪೋಸ್ಟ್ ಮಾಡೋಣ ಅಂದ್ಕೊಂಡೆ, ಆದರೆ ತುಂಬ ಅಸಹ್ಯವಾಗಿದೆ ಪೋಸ್ಟ್ ಮಾಡೋದಕ್ಕೆ. ಒಂದು ಮಾತ್ರ ನಾನು ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ ನೋಡಿ. ಇನ್ನೊಂದು ಪೋಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ತುಂಬ ಅಸಹ್ಯವಾಗಂದರೆ ಅಸಹ್ಯವಾಗಿದೆ. ಈ ರೀತಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ಹೆಸರಿಗೆ ಭಾಗ್ಯ, ಹೆಣ್ಮಗು ಭಾಗ್ಯ ಲಕ್ಷ್ಮಿ ಭಾಗ್ಯ ಅಂತ ಇಟ್ಕೊಂಡು ಈ ಥರ ಕೆಟ್ಟ ವರ್ಡ್ಗಳು ಹಾಕಿದೆಯಲ್ಲ, ನಿನಗೆ ಏಂತ್ರಲ್ಲಿ ಹೊಡಿಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನಾನು ಯಾರ ಸುದ್ದಿಗೂ ಹೋಗೋದಿಲ್ಲ, ಯಾರ ಸುದ್ದಿಗೂ ಹೋದರೆ ನನ್ನ ರಾಯರ್ ಬಿಡೋದಿಲ್ಲ ಅಂತ ನಾನು ನಂಬಿರೋಳು. ಒಬ್ರಿಗೆ ದ್ವೇಷಿಸಲ್ಲ, ಒಬ್ರಿಗೆ ಕೆಟ್ಟದ್ದು ಬಯಸಲ್ಲ ನಾನು. ನನ್ನ ಒಳ್ಳೆತನನ ನೀವು ಈ ಥರ ಉಪಯೋಗಿಸ್ಕೊಂಡು ಈ ಥರ ಏನಾದ್ರು ಬ್ಯಾಡ್ ಕಮೆಂಟ್ ಮುಂದೆ ಹಾಕ್ತಾಯಿದ್ರೆ ನಾನು ಮುಂದೆ ಮಾತಾಡಲ್ಲ, ಇನ್ನು ಮುಂದೆ ನಮ್ಮ ರಾಯರ್ ಮಾತಾಡ್ತಾರೆ ಅನ್ನೋ ಸ್ಥಿತಿಗೆ ತರ್ತಾಯಿದ್ದೀರಾ.
ನಿಮ್ಮ ಹೆಸರು ಹಾಕಬಾರ್ದು ಹಾಕಬಾರ್ದು ಅಂತ ನಾನು ತುಂಬ ದಿವಸದಿಂದ ಹೇಳ್ತಾನೆ ಇದ್ದೀನಿ. ಇದು ಸರಿ ನನಗೆ 2-3 ಸತಿ ಬಂದಿರೋದು. ನನಗೂ ಮನೇಲಿ ಮಕ್ಕಳಿಲ್ಲ ಅಂತ ಕೇಳಿದ್ಯಾ, ವಯಸ್ಸಿಗೆ ಬಂದಿರೋ ಮಗ ಇದ್ದಾನೆ. ನನ್ನ ಶಾರ್ಟ್ಸ್ ವೀಡಿಯೋಗಳನ್ನ, ನನ್ನ ವೀಡಿಯೋಗಳನ್ನ ನೋಡು, ಗೊತ್ತಾಗುತ್ತೆ. ನನಗಿಂತ ಎತ್ತರ ಇರೋ ಮಗ ಇದ್ದಾನೆ ನನಗೆ, ಆಯಿತಾ? 23 ವರ್ಷದ ಮಗ ಇದ್ದಾನೆ ನನಗೆ. ನನ್ನ ತಾಯಿ ಪ್ರತಿಯೊಬ್ಬರೂ ಕೂಡ ನಾನು ಯೂಟ್ಯೂಬ್ ಜರ್ನಿಯಲ್ಲಿ ತೋರಿಸ್ತಾ ಇದ್ದೀನಿ ಒಬ್ಬೊಬ್ಬರಾಗಿ. ನಿನ್ನೆ ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ಪುಟ್ಟಕ್ಕನ ಮಕ್ಕಳು ಅಂತ ಸಾಂಗುಗೆ ನನ್ನ ತಾಯಿ, ನನ್ನ ಅಕ್ಕ ತಂಗಿಯರು ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ನಾನು ತೋರಿಸಿದ್ದೀನಿ ಫೋಟೋ ಹಾಕಿ. ಮತ್ತು ನನ್ನ ತಂದೆ ಫೋಟೋ ಕೂಡ ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೀನಿ. ನನ್ನ ಫಸ್ಟು ಪೇಮೆಂಟ್ ಬಂದಾಗ ನನ್ನ ತಂಗಿಯರಾಗಿರ್ಬೋದು, ನನ್ನ ಮೈದಂದಿರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಯಾಕಂದರೆ ಪೇಮೆಂಟು ನಾನು ಒಂದು ಸಲ ಒಂದು ಚಾನಲ್ನ ಕಳ್ಕೊಂಡಿದ್ದೀನಿ ಅಂತ ಹೇಳಿ ನಾನಿಲ್ಲಿ ಯಾರನ್ನೂ ಅಷ್ಟು ಇದಾಗಿ ತೋರಿಸ್ತಾ ಇಲ್ಲ. ನನ್ನ ಹಳೆ ಚಾನಲ್ನಲ್ಲಿ ನನ್ನ ಅಕ್ಕ ತಂಗಿಯರು, ನಮ್ಮ ಮೈದ ಎಲ್ಲರೂ ಲೈವಲ್ಲೂ ಕೂಡ ತೋರಿಸಿದೆ ನಾನು, ವಿಡಿಯೋದಲ್ಲೂ ಕೂಡ ಹಾಕಿದ್ದೆ ನಾನು. ಇವ್ರು ಯಾರು, ನನಗೆ ಏನಾಗಬೇಕು ಅಂತ ಹೇಳಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದೆ ನಾನು. ಪ್ರತಿಯೊಬ್ಬರೂ ಕೂಡ ನಾನು ಅದರಲ್ಲಿ ತೋರಿಸಿದ್ದೆ. ಈ ಚಾನಲ್ನಲ್ಲಿ ನಾನು ತೋರಿಸಿಲ್ಲ. ಒಂದು ಚಾನಲ್ನ ಕಳ್ಕೊಂಡ್ಮೇಲೆ ಈ ಚಾನಲ್ಲಿ ಒಂದು ಸರಿ ಪೇಮೆಂಟ್ ತೊಗೊಳ್ಳೋವರೆಗೂ ಯಾರನ್ನೂ ಇಂಟ್ರೊಡ್ಯೂಸ್ ಮಾಡಬಾರ್ದು ನನ್ನ ವಿಡಿಯೋದಲ್ಲಿ ಅಂತ ಹೇಳಿ ನನ್ನ ಒಂದು ಪುಟ್ಟ ಫ್ಯಾಮಿಲಿನ ಮಾತ್ರ, ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮ ತಾಯಿ, ನಮ್ಮ ಮಾತ್ರ ನಾನು ಇದರಲ್ಲಿ ತೋರಿಸಿದ್ದೀನಿ. ಗಂಡ ಮಕ್ಕಳು ಯಾರಿಲ್ಲ ಅಂತ ತಿಳ್ಕೊಬೇಡ. ನನ್ನ ಗಂಡನೂ ಕೂಡ ಪರಿಚಯ ಮಾಡಿದ್ದೀನಿ. ಅವ್ರಿಗೆ ಈ ಥರ ಯೂಟ್ಯೂಬು ವಿಡಿಯೋ ಅಂತಂದರೆ ಎಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಅಪ್ಲೋಡ್ ಅವ್ರದ್ದು ವಿಡಿಯೋನ ಇದರಲ್ಲಿ ಹಾಕಿಲ್ಲ, ಶಾರ್ಟ್ಸ್ ವಿಡಿಯೋಗಳು ಹಾಕಿದ್ದೀನಿ ಅವ್ರದ್ದು. ದೊಡ್ಡ ವಿಡಿಯೋದಲ್ಲಿ ಯಾವತ್ತೂ ಅವ್ರನ್ನ ಮಾತಾಡಿಸಿಲ್ಲ. ಫಸ್ಟ್ ಪೇಮೆಂಟ್ ಬಂದಾಗ ಪ್ರತಿಯೊಬ್ಬರ ಕೈಲೂ ಕೂಡ ಮಾತಾಡಿಸಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಫಸ್ಟು ನನ್ನ ಸುದ್ದಿ ಮಾತಾಡ್ಬೇಕಾದ್ರೆ ಬಾಯಿನ ಹುಣಸೆಹಣ್ಣು, ಉಪ್ಪು, ಹುಳಿ ಹಾಕೊಂಡು ತೊಳ್ಕೊಂಡು ಮಾತಾಡೋದನ್ನು ಕಲೀರಿ. ಮತ್ತು ಕಮೆಂಟ್ ಮಾಡುವಾಗ ಎಚ್ಚರಿಕೆಯಿಂದ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಡ, ಬ್ಯಾಡ್ ಕಮೆಂಟ್ ಸಪೋರ್ಟ್ ನನಗೆ ಬೇಡ. ಯಾವುದೇ ಕಮೆಂಟ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಯಾವುದೇ ಲೈಕ್ ಬಂದಿಲ್ಲ ಅಂದರೂ ಪರವಾಗಿಲ್ಲ. ದೇವರಿದ್ದಾರೆ ನನಗೆ ಕೊಡಿಸೋದಕ್ಕೆ, ನನ್ನ ರಾಯರಿದ್ದಾರೆ ನನ್ನ ಕೊಡಿಸೋದಕ್ಕೆ. ನನಗೆ ಬೇರೆ ಏನು ಬೇಡ. ನನಗೆ ನನ್ನ ರಾಯರು ನನ್ನ ಒಂದಲ್ಲ ಒಂದು ದಿನ ತಗೊಂಡೋಗುವ, ನನ್ನ ಒಂದು ಎತ್ತರ ಸ್ಥಾನದಲ್ಲಿ ನಿಲ್ಲಿಸ್ತಾರೆ ಅಂತ ನಂಬಿರೋಳು ನಾನು. ನಿನ್ನ ವಿಡಿಯೋ ವೈರಲ್ ಆಗಿಲ್ಲ, ಮತ್ತು ವಿಡಿಯೋ ಅಪ್ಲೋಡ್ ಯಾಕೆ ಮಾಡ್ತೀಯಾ ಅಂತ ಎಲ್ಲ ಕೀಳ್ವಾಗಿ ಮಾತಾಡಿದ್ದೀರಾ. ಫಸ್ಟು ನಿಮ್ಮ ಮನೆಯ ಮಗುನ, ನಿಮ್ಮ ತಾಯಿನ ನೆನೆಸ್ಕೊಂಡು ಆಮೇಲೆ ಕಮೆಂಟ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಬೇರೆ ಯಾವ್ದಾದ್ರು ಲೈವಲ್ಲಿ ಬ್ಯಾಡ್ ಕಮೆಂಟ್ ಬಂತು ಅಂದರು ಎಲ್ಲ ಹೆಣ್ಮಕ್ಳು ಸೇರಿಸಿ ನಾನು ಎಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಕೊಡ್ತೀನಿ, ಓಕೆನಾ? ನಾನು ಯಾವುದಕ್ಕೆ ಹೆದರೋ ಅಂಥ ಹೆಣ್ಮಗಳು ಅಲ್ಲ, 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 ಅಲ್ಲ. ಧೈರ್ಯದಿಂದ ಸ್ವಂತ ದುಡಿಮೆಯಲ್ಲಿ ಬದುಕ್ತಿರೋ ಅಂಥ ಹೆಣ್ಣು, ಗತ್ತು ಜಾಸ್ತಿ ಇರುವಂಥ ಹೆಣ್ಣು, ಯಾವುದೇ ಬ್ಯಾಡ್ ಕಮೆಂಟ್ ಗೆದ್ರೋ ಅಂಥ ಹೆಣ್ಣಲ್ಲ ನಾನು. ಅದಕ್ಕೆ ನಿಮ್ಮ ಹೆಸರು ನೇಮ್ ಸಹಿತ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ನನ್ನ ಚಾನಲ್ನ. ಇಷ್ಟು ದಿನ ಅಪ್ಲೋಡ್ ಮಾಡ್ತಿರಲಿಲ್ಲ, ಇನ್ನು ಮುಂದೆ ಇಷ್ಟೇ. ನನ್ನ ಬಗ್ಗೆ ಯಾರಾದರೂ ಬ್ಯಾಡವಾಗಿ ಮಾತಾಡಿದ್ರೆ ಅವ್ರ ಹಿಸ್ಟ್ರಿನೇ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ನಾನು ಯಾರ ಸುದ್ದಿಗೂ ಹೋಗೋಲ್ಲ, ನನ್ನ ಸುದ್ದಿಗೆ ಬಂದವ್ರನ್ನ ನಾನು ಯಾವತ್ತೂ ಬಿಡೋಲ್ಲ, ಬಿಡೋ ಮಗಳೇ ಅಲ್ಲ. ಗತ್ತು ಜಾಸ್ತಿ. ನನ್ನ ತಾಯಿ ಬೆಳೆಸಿರೋದು ಒಂದು ಗಂಡು ಮಗುವಿನಾಗೆ ಬೆಳೆಸಿದ್ದಾರೆ, ಹೆಣ್ಮಗುವಿನಾಗೆ ಬೆಳೆಸಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಗತ್ತು ಹೆಣ್ಣು ರೋಷವಾಗಿ ನಿಂತ್ಕೊಂಡ್ರೆ ಚಾಮುಂಡಿನೂ ಆಗ್ತಾಳೆ, ಒನಕೆ ಓಬವ್ವನೂ ಆಗ್ತಾಳೆ, ಶಾಂತ ಸ್ವರೂಪಿಣಿಯಾಗಿ ಮಹಾಲಕ್ಷ್ಮಿನೂ ಕೂಡ ಆಗ್ತಾಳೆ. ಈ ಉದಾಹರಣೆ ಒಂದು ನೆನ್ಪಿಟ್ಕೊಳ್ಳಿ. ಬ್ಯಾಡ್ ಕಮೆಂಟ್ ಹಾಕೋರಿಗೆ ಇದನ್ನು ಹೇಳ್ತಾ ಇರೋದು. ಬೇರೆ ಯಾರು ಗಂಡ್ಮಕ್ಳು ನನಗೆ ಅಣ್ಣ ತಮ್ಮಂದಿರಾಗಿ, ಮಗನಾಗಿ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ. 1 ವರ್ಷ, 2 ವರ್ಷ, 3 ವರ್ಷದಿಂದ ಪರಿಚಯ ಆಗಿರೋರು ಕೂಡ ಒಳ್ಳೆ ಒಂದು ಅಭಿಪ್ರಾಯ ಇಟ್ಕೊಂಡು ನಮ್ಮನ್ನು ಬಂದು ಬಾಯಿ ತುಂಬ ಮಾತಾಡಿಸ್ತಾರೆ. ನಮಗೆ ಜಾಸ್ತಿ ಹೊತ್ತು ಸಪೋರ್ಟ್ ಮಾಡಿಲ್ಲ ಅಂದರೂ ಕೂಡ ನನ್ನ ಲೈವ್ ನಡೆಯುವಾಗ ಆಗಿರ್ಬೋದು, ಹತ್ತಕ್ಕೊಂದು ವೀಡಿಯೋಗಾಗಿರ್ಬೋದು, ಬಂದು ಕಮೆಂಟ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಅವರ ಕಮೆಂಟ್ಗೆ. ಆ ಥರ ಈ ಥರ ಬ್ಯಾಡ್ ಕಮೆಂಟ್ಗಳಿಗೆ ಹೆದ್ರೋ ಅಂತೂ ಮಗಳಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ವಿಷಯಕ್ಕೆ ಬಂದರೆ ಬಿಡೋ ಮಗಳೇ ಅಲ್ಲ. ಇನ್ನು ಮುಂದೆ ಹೀಗೆ ಮಾಡೋದು, ಒಬ್ಬರಿಗೆ ಬುದ್ಧಿ ಕಲಿಸ್ತಾ ಇದ್ದರೆ ಮತ್ತೊಬ್ಬರು ಬುದ್ಧಿ ಕಲಿತಾರೆ. ಅದಕ್ಕೆ ನಿಮ್ಮ ಕಮೆಂಟ್ನ ಇಲ್ಲಿ ಅಪ್ಲೋಡ್ ಮಾಡಿ ಪಕ್ಕದಲ್ಲಿ ಹೋಗ್ತಿದೆ, ಬೇರೆಯವ್ರಿಗೂ ಕೂಡ ಇದು ಗೊತ್ತಾಗಲಿ ಅಂತ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಬ್ಯಾಡ್ ಕಮೆಂಟ್ ಏನು ಹಾಕಿದ್ದಾರೆ ಅಂತ ನೀವೇ ನೋಡಿ ಕಮೆಂಟ್ ಮಾಡಿ.